ಹಾಂ, ಇದು ನೋಡಿ, ಇದು ನೋಡಿ, ವಿಡಿಯೋ ಮಾಡಿ, ವಿಡಿಯೋ ಮಾಡಿ, ಇದು ಕರೆಕ್ಟ್ ವಿಡಿಯೋ. ಇಲ್ಲ ಸ್ಟ್ರೇಟ್.
ಓ, ಈ ಕ್ರಾಸ್ ಅಲ್ಲ,
ಹೌದು.
ಅಲ್ಲಿ ಯಾರವ್ರ?
ಹಾಂ, ಅಲ್ಲ ಅಣ್ಣಿದ್ದ. ಹಾಂ,
ಒಳ್ಳೆ ದೊಡ್ಡ ಕಾಡಿಗೆ ಬಂದಂಗೆ ಆಯ್ತು. ಅಲ್ಲ.
ಹಾಂ, ಅದು ಎಂತಾಯ್ತಂದ್ರೆ ಆ ಎರಡು ನಾಯಿ ನಮ್ಮ ಸಂತಿಗೆ ಬರೋದು, ಅದು ಯಾವಾಗುವ ಕಚ್ಚಿತ್ತು ಕೈಕಂತು.
ಹಾಂ ಹಾಂ
ಎಂತ ಆಯ್ತು ಹೇಳಿಲ್ಲ, ನೋಡಿದ್ರೆ ನಾಗರಾವ್. ಇಲ್ಲಿ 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 ಇದಿದೆ ಮೇಲೆ, ಎಲ್ಲ ಮೇಲೆ ಅದಲ್ಲಿ.
ಅದೇ ಮ್ಯಾಲಿದ್ರಿ.
ನೀವು ಅದು ನಾಯಿನ್ ತಗೋರಿ.
ಎಂತಕ್ಕೆ ಎಲ್ಲಿದ್ದ?
ಅದೇ
ನಾಯಿ ಅಲ್ಲ, ಕೆಳಗೆ ಇಳಿಸಿದ್ರೆ ಮತ್ತೆ ನಾಯಿ ಬಂದು ಬಾಯಿ ಹಾಕುದು.
ಇಲ್ಲ, ಅದು ಮತ್ತೊಂದು ನಾಯಿನ ಇವರೆಲ್ಲ ಅಷ್ಟು ಇದು ಮಾಡೋದಿಲ್ಲ. ಅದು ಒಂದು, ಅದು ಸುಮಾರು ಸಲ ಆಯ್ತದು ನಾಗರಾವಿ ಮೇಲೆ ಅಟ್ಯಾಕ್ ಮಾಡೋದು. ಅದು ಸಿಕ್ಕಾಪಟ್ಟೆ ದೊಡ್ಡದು.
ಸುಮಾರು ದೊಡ್ಡದಲ್ಲ ಇದೇ ನಾಯಿ. ಅದು ಅಲ್ಲೇ ರೌಂಡ್ ಹೊಡಿತದ.
ಅದೇ ನಮ್ಮ ಹತ್ರ ಹತ್ರ ಹೋಯ್ತು, ಮತ್ತೆ ಸ್ವಲ್ಪ ಕೆಳಗಿತ್ತದು.
ಹಾಂ, ಅದ್ರ ಹಾವು ಮಾತ್ರ ಹೆವಿ ಅದು.
ಹೆವಿ ಅದಲ್ಲ
ಹೌದೌದು.
ಅದು, ಕಚ್ಚದಿ ಅಂತ ಆದ್ರೆ ಪಾಪ, ಅಂದ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸೌಂಡು. ನಾ ಸೊ ಕೇಳಿದೆ.
ಕೇಳ್ತದ?
ಹಾ, ಕೇಳ್ತದೆ ಕೇಳ್ತದೆ.
ಹೌದೌದು ಕೇಳ್ತದೆ.
ಅಯ್ಯೋ, ಹೆವಿ ಅದಲ್ಲ
ಹೆವಿ ಅದು.
ಅದು. ಕೊಕ್ಕೆದು ಶಾರ್ಪ್ ಅದಿರ್ಬೇಕು ನೋಡಿ.
ಇಲ್ಲ ಇಲ್ಲ ಇಲ್ಲ, ಶಾರ್ಪ್ ಇಲ್ಲ, ಶಾರ್ಪ್ ಇಲ್ಲ.
ಇಲ್ಲ ಅಲ್ಲ, ಹಾಂ,
ನಾನು ನೋಡಿದೆ, ಮುಟ್ಟು ನೋಡಿದೆ. ಅದು ಜಸ್ಟ್ ಟಚ್ ಮಾಡ್ತಿದ್ದ ನಾನು.
ಅಗ್ರೆಸಿವ್ ಸಿಕ್ಕಾಪಟ್ಟೆ ಅದಲ್ಲ.
ಸಿಕ್ಕಾಪಟ್ಟೆ ಅದು ನೋಡಿ, ಈಗ ಹೆಡೆ ಇತ್ತು ನೋಡಿ,
ಬಂತು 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 ಎಡೆ ಬಿತ್ತು ಎಡೆ ಬಿತ್ತು ಎಡೆ
ಹಾಂ,
ಹೆಡೆ ಇತ್ತು ನೋಡಿ,
ಬಿತ್ತು
ಸಿಕ್ಕಾಪಟ್ಟೆ ಆ ಕಡೆ ಹೋಯ್ತು.
ಅಷ್ಟು ಮೇಲೆ ಐತೆ.
ಹತ್ತೆರಿಕೆ.
ಮಾರಾಯ. ಕೆಳಗೆ ಡೇಂಜರ್ ಬೀಳುದ.
ಅಲ್ಲ, ಬಿದ್ದರೆ ತೊಂದರೆ ಇಲ್ಲ, ಬಿದ್ದರೆ ಏನೂ ತೊಂದರೆ ಇಲ್ಲ.
ನಮಗೆ ತೊಂದರೆ ಹೇಳಿ.
ಈಗ ನೋಡಿ,
ಅಯ್ಯೋ,
ಇಲ್ಲ, ತಪ್ಪು.
ತಪ್ಪಾಯ್ತು.
ಹಾಂ
ಆ ಸೌಂಡ್ ನೋಡ.
ಹಾಂ, ಇಳಿದು ಇಳಿದು ಬಿಡು, ಇಳಿದು ಇಳಿದು.
ಈಗ ಸ್ವಲ್ಪ ಇದು ಮಾಡು. ಹಾಂ, ಜಾಸ್ತಿ ಇದು ಮಾಡೋದು ಬೇಡ, ಅದಕ್ಕೆ ಇದು ಬರ್ತೀನಿ ಅಂತೇಳಿ ಅಲ್ಲಿ ಕ್ಲಿಯರ್ ಇದು ಬರ್ತದೆ.
ಹಾಂ, ಇಳಿದು ಬಿಡು.
ಇಳೀತಲ್ಲ.
ಹಾಂ,
ಆ ಕಡೆ ಆ ಕಡೆ ಆ ಕಡೆ ಹೇಳುತ್ತೆ
ಈ ಥರ.
ನೋಡಿ. ಇಲ್ಲಿ ಬಂತು, ಇಲ್ಲಿ ಬಂತು ಈ ಕಡೆ.
ಅದು ಸಿಕ್ಕಣದೆ ಪವನಣ್ಣ.
ಯಪ್ಪ,
ನಾನೇ ಹೆದ್ರದೆ.
ಅದು ಈ ಕಡೆ ಬಂತು ನೋಡಿ ಇಲ್ಲಿ.
ಈ ರಾಶಿ ದೊಡ್ಡ ಹಾವು ಇರ್ತದಲ್ಲ, ಅದು ಪಟ್ನೆ ಜಾಗ ಬಿಟ್ಟು ಹೋಗುದಿಲ್ಲ, ಸ್ವಲ್ಪ ಧೈರ್ಯ ಜಾಸ್ತಿ.
ಹಾಂ ಹೌದಲ್ಲ, ಹಾಂ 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 ಹಾಂ
ಸಣ್ಣ ಹಾವಾದ್ರೆ ಭಾಳ ಆಕ್ಟಿವ್ ಇರ್ತದೆ, ನಿತ್ತಲ್ಲಿ ನಿಲ್ಲುವುದಿಲ್ಲ. ಇದು ಹಾಗಲ್ಲ.
ಬಂತು ನೋಡು, ಆ ಕಡೆ ಹೋಯ್ತು. ಇಲ್ಲಿ ಬಂತು ಈ ಕಡೆ. ಇದು ನೋಡು, ಮುಖ ಸ್ವಲ್ಪ ಇಲ್ಲಿ ಬಂತು.
ಅದೇ ನೋಡುದು.
ಅದು ಎರಡೆರಡು ನಾಯಿ ಸೇರಿ ಅಟ್ಯಾಕ್ ಮಾಡ್ತಲ್ಲ ಪಾಪ, ಅದಕ್ಕೆ ಇದು ಮಾಡ್ಲಿ ಆಗ್ಲಿಲ್ಲ. ಆ ಕಡೆ ಒಂದು ಈ ಕಡೆ ಒಂದು ಬಂತು.
ಅದಕ್ಕಾಗಿ ಮತ್ತು ಸಿಟ್ಟಲ್ಲಿದ್ದದು.
ಈಗ ಹೋದಂಗಾಯ್ತು.
ಅದಕ್ಕಾಗಿ ಮತ್ತೆ ಮೇಲೆ ಹೋಗ್ಬಿಡ್ತು, ಪಟ್ಟನ ಹತ್ತೋಯ್ತು ಅದು. ನನಗೆ ಅಲ್ಲೇ ಸೌಂಡ್ ಕೇಳದೆ ಹತ್ರ ಸಿಗ್ತಿದೆ. ಆದ್ರೆ
ಹಾಂ, ಅದೇ ಅವರಲ್ಲಿ ಹೊತ್ತು ಸುಳ್ಳು ತಪ್ಪು ಇದಲ್ಲ, ಸರಿಯಲ್ಲ.
ಹಾಂ
ಹ್ಞೂ ಹ್ಞೂ ಹ್ಞೂ
ಹಾಂ ನೋಡ,
ಈ ಕೆಳಗೆ ಬರ್ತದೆ.
ಹಾಂ ಇದು ನೋಡಿ, ಇದು ನೋಡಿ, ವಿಡಿಯೋ ಮಾಡಿ, ವಿಡಿಯೋ ಮಾಡಿ, ಇದು ಕರೆಕ್ಟ್ ವಿಡಿಯೋ ಮಾಡು, ಕರೆಕ್ಟ್ ವಿಡಿಯೋ ಮಾಡು. ಹತ್ರ ಹೋಗು, ಹತ್ರ ಹೋಗು, ಏನಾಗ್ತಿಲ್ಲ ನೋಡು.
ಸರಿ, ಆ ಗ್ಯಾಪಲ್ಲಿ ಕರೆಕ್ಟ್ ಕೂತದು.
ಹಿಡ್ಕೊಡು ಹಿಡ್ಕೊಂಡು ನಾನು ಮಾಡ್ತೇವೆ ಬೇಕಾದ್ರೆ. ಕರೆಕ್ಟ್ ಹತ್ರ ನೋಡು.
ಸರಿ ಅಲ್ಲ,
ಹಾಂ ಹೌದು, ಹೌದು, ಎಲ್ಲ ಹೋಗ್ತದೆ. ಹೌದು,
ಎಲ್ಲ ಹೆವಿ ಅದು.
ಹೆವಿ ಅದಲ್ಲ.
ಹಾಂ, ಗಂಡು ಇದು. ಸುಮಾರು ಒಂದು 15 ವರ್ಷ,
ನೋಡ, 15 ವರ್ಷ ಆಯ್ತಾ?
15 ವರ್ಷ ಆಯ್ತು.
ಹಾಂ,
ಸೌಂಡ್ ನೋಡಿ, ಅದು ಅದರ ಹೆಡೆ ಮಿಡ್ಲಲ್ಲಿ ಒಂದು ಡಾಟ್ ಅದ ನೋಡಿದ್ರಿ, ಹೆಡೆ ಮೇಲೆ ಬ್ಲ್ಯಾಕ್ ಕಲರ್ ಒಂದು ಡಾಟ್ ಅದ.
ಹೌದು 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 ಹೌದು, ಸೂಪರ್ ಅದು.
ಎಲ್ಲ
ಚೆನ್ನಾಗಿ ಹಳ್ಳಕ್ಕೆ ಹೋಯ್ತಾನೆ.
ಇಲ್ಲ.